ಇದು ಇಡೀ ಕರ್ನಾಟಕ ಬೆಚ್ಚಿ ಬೀಳೋ ಸ್ಟೋರಿ. ಪೊಲೀಸರೇ ಗಾಂಜಾ ದುರಂತ ಸಂಭವಿಸೋ ಮೊದಲು ಎಚ್ಚೆತ್ಕೊಳ್ಳಿ. ಇಲ್ಲಿ ಗಾಂಜಾ ವ್ಯವಹಾರ ಮಾಡ್ತಿರೋದು police head constable. Hosakote police ಠಾಣೆಯೇ ಗಾಂಜಾ ಬಿಸ್ನೆಸ್ ಅಡ್ಡ. Hosakote Nagaraj alias head constable Nagaraj. ಯಾವ IPS ಅಧಿಕಾರಿಯ ಕಂಟ್ರೋಲ್ಗೂ ಸಿಗಲ್ಲ ಈ ನಾಗರಾಜ್. IPS ಅಧಿಕಾರಿಗಳಿಗೆ ಕೊಂಡ್ಕೊಂತಿದ್ದಾರಂತೆ ಈ ನಾಗರಾಜ್. ಕೋಟಿ ಕೋಟಿ ಲಂಚವನ್ನ ಕೊಡ್ತಾ ಇದ್ದಾರಂತೆ. IPS ಅಧಿಕಾರಿಗಳಿಗೆ ಹೆದ್ರಲ್ಲ ಗಾಂಜಾ ರೂವಾರಿ ಹೊಸಕೋಟೆ ನಾಗರಾಜ್. IPS ಗಳಿಂದ ಹಿಡಿದು ಇನ್ಸ್ಪೆಕ್ಟರ್ ವರೆಗೂ ಯಾರನ್ನು ಕೇರ್ ಮಾಡಲ್ಲ ನಾಗರಾಜ್. ಪ್ರತಿ ತಿಂಗಳು 1.5 ಕೋಟಿ ಲಂಚ ಕೊಡುವ ಹೆಡ್ ಕಾನ್ಸ್ಟೇಬಲ್ ನಾಗರಾಜ್. ಹೊಸಕೋಟೆಯ ನಾಲಾಗಲಿಯ ಪೊಲೀಸ್ ನಾಗರಾಜ್ ಡ್ರಗ್ಸ್ ಅಡ್ಡ. ಅದೇನ್ ಇನ್ನೊಂದ್ಸರಿ ಹೆಸರು ಬೇಕಾದ್ರೆ ನಾನು ಹೇಳ್ತೀನಿ ಯಾವ ತರ ನಾಲಾಗಲ್ಲಿ ಆ ಹೆಸರು. ಪರಪ್ಪನ ಅಗ್ರಹಾರವೇ head constable Nagaraj business point. 20,000 ರೂಪಾಯಿ ಮೌಲ್ಯದ ಗಾಂಜಾ ಜೈಲಲ್ಲಿ ಲಕ್ಷಾಂತರ ರೂಪಾಯಿಗೆ ಬಿಕರಿ. ವಿಡಿಯೋ ದಾಖಲೆ ಇದ್ರು ಗಾಂಜಾ ನಾಗರಾಜ್ ಇನ್ನು ಅರೆಸ್ಟ್ ಯಾಕಿಲ್ಲ? DG, IG, SP ಅವರೇ ಗಾಂಜಾ ಮಾರುವ ಹೆಡ್ ಕಾನ್ಸ್ಟೇಬಲ್ ವಿರುದ್ಧ FIR ಹಾಕಿ. NDPS ಕಾಯ್ದೆಯಡಿ ಹೊಸಕೋಟೆ ನಾಗರಾಜ್ ಅಂಡ್ ಟೀಮ್ ನ ಅರೆಸ್ಟ್ ಮಾಡಿ. ಯಾಕಾಗಲ್ವಾ ನಿಮ್ಗೆ ಅರೆಸ್ಟ್ ಮಾಡಕ್ಕೆ? ಯಾಕೆ ನಿಮ್ಮನ್ನ ಕೊಂಡ್ಕೊಂತಾರೆ ಅಂತನಾ? ಕೋಟಿ ಕೋಟಿ ಕೊಡ್ತಾರಲ್ವ ಲಂಚವನ್ನ, ಅದಕ್ಕೆ ನೀವೆಲ್ಲ ಹಿಂಗ್ ಮಾಡದ ರೀ. ಅವನು ಸಾಮಾನ್ಯ ಹೆಡ್ ಕಾನ್ಸ್ಟೇಬಲ್, ಅವನತ್ರ ಇವತ್ತು ಕೋಟಿ ಕೋಟಿ ಇದೆ ಅಂತ ಹೇಳಿದ್ರೆ, ಕೋಟಿ ಕೋಟಿನ ನಿಮ್ಗೆ ಕೊಟ್ಬಿಟ್ಟು ಲಂಚ ಕೊಡ್ತಾನೆ ಅಂತ ಅಂದ್ರೆ ಅವ್ನ್ ಇನ್ ಎಷ್ಟು ದುಡ್ಡು ಮಾಡಿರ್ಬೋದು ಈ ಗಾಂಜಾ ದಂಧೆಲಿ ಅಂತ. ಹಾ, ಈ ಗಾಂಜಾ ಏನು ಬೇರೆಯವ್ರು ಯಾರೋ ಮಾಡ್ತಾ ಇದ್ರು, ಗಾಂಜಾ ಬಿಸ್ನೆಸ್ಗಳನ್ನ ಮಾಡ್ತಾ ಇದ್ರು, ಪೆಡ್ಲರ್ಗಳಿದ್ರು. ಆದ್ರೆ ಈಗ ಪೊಲೀಸರೇ ಗಾಂಜಾ ಬಿಸ್ನೆಸ್ ಮಾಡ್ತಾರೆ, ಅವರೇ ಪೆಡ್ಲರ್ಗಳಲ್ಲ. ಇದು ಯಾವ ತರ ದುರಂತ ಅಂತ ಹೇಳ್ಬೋದು. ನಮ್ಮ ಕರ್ನಾಟಕದ ದುರಂತ ಇದು. ಅದ ಎಂತ 11ನೇ ದುರಂತ ಇದು. ಹೊಸಕೋಟೆ ಪೊಲೀಸ್ ಠಾಣೆಯೇ ಗಾಂಜಾ ಬಿಸ್ನೆಸ್ ನ ಅಡ್ಡ ಆಗಿದೆಯಂತೆ. So Hosakote Nagaraj alias head constable Nagaraj, ಬೇಕಾದ್ರೆ ಇನ್ನೊಂದ್ಸರಿ ಒತ್ತಿ ಒತ್ತಿ ಹೇಳ್ತೀನಿ, ಹೊಸಕೋಟೆಯ head constable Nagaraj head constable ಅಷ್ಟೇ, ಆದ್ರೆ ಕೋಟಿ ಕೋಟಿ ಲಂಚ ಕೊಡ್ತಾನೆ because of ಗಾಂಜಾ ಇದು ದಂಧೆ ಮಾಡ್ತಿದ್ದಾನೆ. ಸೊ ಇವನಿಗೆ IPS ಅಧಿಕಾರಿ, ಇವನೇನ್ ಕಂಟ್ರೋಲಿಗೆಲ್ಲ IPS ಅಧಿಕಾರಿಗಳಿಗೆ ಅವ್ರಿಗೆ ಇವ್ರಿಗೆ ಯಾರಿಗೂ ಕಂಟ್ರೋಲಿಗೆ ಸಿಗಲ್ಲ. ಯಾಕೆ ಹೇಳಿ? ಕೋಟಿ ಕೋಟಿ ಕೊಡ್ತಿದ್ದಾನೆ. ಅದಕ್ಕೆ ಇನ್ನು IPS ಅಧಿಕಾರಿಗಳಿಗೆ ಹೆದರೋದೆಲ್ಲಿಂದ ಬಂತು? ಕೋಟಿ ಕೋಟಿ ಕೊಟ್ರೆ ಇನ್ನೆಲ್ಲಿ ಲಂಚನೇ ಕೊಟ್ರೆ ಇವನ್ ಯಾಕೆ ಅವ್ರಿಗೆ ಹೆದರ್ತಾನೆ? ಸೊ ಏನು ಹೆದರಲ್ಲ, ಏನಿಲ್ಲ. 20,000 ಮೌಲ್ಯದ ಗಾಂಜಾವನ್ನ ಜೈಲಿಗೆ ಲಕ್ಷಾಂತರ ರೂಪಾಯಿಗೆ ಕೊಡ್ತಾನೆ ಅಂತಂದ್ರೆ ಇವನ್ ಯಾರ್ರೀ ಇವನು? ಸೊ